ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನ್ ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನ್ ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ.
ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ.
ಮುರಿದ ಕೊಳಲು ತರದು ಎಂದು ಮಧುರವಾದ ಸ್ವರವನು, ಒಡೆದ ಮನಸ್ಸು ಮರೆಯದೆಂದು ಜೊತೆಯಲಿದ್ದ ಕ್ಷಣವನು, ಅಲೆಗಳೆದುರು ಮರಳಗೂಡು ಒಪ್ಪಬೇಕು ಸೋಲನು, ವಿಧಿಯ ಮಾತಿಗೆದುರು ಮಾತು ಕೊಡಲೇಬಾರದು ಮನುಜನು.
ಇದೀಗ ನಾವು 12ನೇ ಸೇವಾ ಯೋಜನೆಯ ಅಂಗವಾಗಿ ಪ್ರಸ್ತುತ ಬಂಟ್ವಾಳ ತಾಲೂಕಿನ ಜಕ್ರಬೆಟ್ಟು ಇಲ್ಲಿಯ ಲಕ್ಷ್ಮೀನಗರ ಇಲ್ಲಿಗೆ ಬಂದು ನಾವು ಶಾಂತ ಎಂಬ ಮನೆಗೆ ಬಂದಿದ್ದೇವೆ. ಬಂಧುಗಳೇ, ನೀವೀಗ ವೀಕ್ಷಣೆಯಲ್ಲಿ ಇಲ್ಲಿಯ ಮನೆ, ಇಲ್ಲಿಯ ಪರಿಸ್ಥಿತಿ ಎಲ್ಲವನ್ನೂ ನೀವು ಕಣ್ಣಾರೆ ಕಣ್ಣಿನಲ್ಲಿ ನೋಡಲಿಕ್ಕಿದ್ದೀರಿ. ನಮ್ಮ ಈ ತುಳುನಾಡಿನ ಪ್ರತಿಯೊಂದು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಂಥ ಇಲ್ಲದೆ ಮಾನವೀಯತೆ ದೃಷ್ಟಿಯಿಂದ ಈ ಮನೆಗೆ ಆರ್ಥಿಕ ನೆರವು, ಹೊಸದಾಗಿ ಒಂದು ಮನೆ ನಿರ್ಮಾಣ ಮಾಡಿ ಕೊಡುವ ಒಂದು ಪರಿಸ್ಥಿತಿ ಬಂದಿದೆ. ಈಗಲೂ ಆಗಲೂ ಮನೆ ಮುರಿದು ಬಿದ್ದು ಸಂಕಷ್ಟದ ಪರಿಸ್ಥಿತಿಯಲ್ಲಿರುವ ಈ ತಾಯಿ ಹಾಗೂ ಆ ತಾಯಿಯ <coughs> ತಾಯಿ ಬಹಳ ಒಂದು ಹುಷಾರಿಲ್ಲದೆ ಒಂದು ಮೂಲೆ ಗುಂಪಾಗಿ ಸೇರಿದ್ದಾರೆ. ನಾವು ನಮ್ಮ ತಂಡ ಇದೀಗ ಇವರಿಗೆ ಮೊದಲನೇ ಹಂತವಾಗಿ ಒಂದು ಮನೆಗೆ ಸೋರುತ್ತಿರುವ ಮನೆಯನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಮಳೆಗಾಲವನ್ನು ಹೇಗಾದರೂ ದಾಟಿಸುವ ಮುಖಾಂತರ ಆ ಮನೆಯ ಮೇಲ್ಛಾವಣಿಗೆ ಟರ್ಪಲ್ನ ಹೊದಿಕೆ ಹಾಗೂ ಇವರು ಕಷ್ಟದಲ್ಲಿ ಇವರ ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಒಂದು ಗ್ಯಾಸಿನ ಒಂದು ವ್ಯವಸ್ಥೆಯೂ ಇಲ್ಲ. ಎಲ್ಲಿಯೋ ಮನೆಯ ಬೇರೆ ಹೋಗಿ ಕಟ್ಟಿಗೆಯನ್ನು ತಂದು ಸೌದೆ ಒಲೆಯನ್ನು ಮಾಡ್ತಿದ್ದಾರೆ. ಇದಕ್ಕೂ ಕೂಡ ನಮ್ಮ ತಂಡ ಇವರಿಗೆ ಗ್ಯಾಸ್ ಸ್ಟವ್ ಹಾಗೂ ಇದರ ಎಲ್ಲ ವ್ಯವಸ್ಥೆಯನ್ನು ನಮ್ಮ ತಂಡ ಭವತಿ ಭಿಕ್ಷಾಂದೇಹಿ ತಂಡ ಮಾಡಿದೆ. ಅದರ ಜೊತೆಗೆ ಇವರಿಗೆ ಬೇಕಾಗುವಂಥ ಮನೆಗೆ ಗೃಹ ಉಪಯೋಗಿ ವಸ್ತುಗಳನ್ನು ಕೂಡ ಇದೀಗ ನಾವು ನಮ್ಮ ಒಂದು ಆರ್ಥಿಕತೆಯಲ್ಲಿ ಮೀರಿ ಇದೀಗ ನಾವು ನೀಡಿದ್ದೇವೆ. ನಂತರ ಇವರಿಗೆ ಇವರ ಒಂದು ಆಶೆ ಒಂದೇ, ನಮಗೆ ಒಂದು ನೆಲೆ ಎಂದರೆ ಒಂದು ಸೂರು, ಜೀವನದ ಉಪಯೋಗಕ್ಕಾಗಿ ನಮಗೊಂದು ಮನೆಯನ್ನು ನಿರ್ಮಿಸಿಕೊಡಿ ಎನ್ನುವಂತಹ ಬಹಳ ಹಂಬಲದಿಂದ ಕೋರಿಕೆಯನ್ನು ಇಟ್ಟಿದ್ದಾರೆ ನಮ್ಮಲ್ಲಿ. ನಾವು ಇದಕ್ಕೆ ಮುಂಚೆ ಈ ಮನೆಗೆ ಬಂದು ಆರ್ಥಿಕವಾದ ಆಹಾರ ದಾನವನ್ನು ಇವರಿಗೆ ಕೊಟ್ಟು, ಹೊಟ್ಟೆಗೆ ಒಂದು ಹೊತ್ತಿನ ನಮ್ಮಿಂದ ಏನು ಸಾಧ್ಯ ಇದೆ ಅದನ್ನು ಕೊಟ್ಟು ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೇವೆ. ನಮ್ಮ ತಂಡ ಜೊತೆಗೆ ಈ ಊರಿನವರ ಎಲ್ಲರ ಒಂದು ಆರ್ಥಿಕತೆಯನ್ನು, ಸಹಕಾರವನ್ನು ಇವರಿಂದ ಪಡೆದು ಭಾಳಷ್ಟು ಇಲ್ಲಿಯ ಕೆಲವೊಂದು ಅಣ್ಣ ತಮ್ಮಂದಿರ ಥರ, ಸೋದರ ಅಕ್ಕ ತಂಗಿಯರ ಥರ ಯಾವುದೇ ಜಾತಿ, ಯಾವುದೇ ಧರ್ಮ ಭೇದ ಭಾವ ಇಲ್ಲದೆ ಬಹಳಷ್ಟು ಜನರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಇದನ್ನು ನೋಡುವಂಥ ನಮ್ಮ ಭವತಿ ಭಿಕ್ಷಾಂದೇಹಿದ ತಂಡ ಹಾಗೂ ಪ್ರತಿಯೊಂದು ವೀಕ್ಷಕರಲ್ಲಿ ನಾವು ಹೇಳುವುದು ಒಂದೇ, ಮನುಷ್ಯನಿಗೆ ಬೇಕಾದದ್ದು ಹೊಟ್ಟೆಗೆ ಒಂದು ಒಂದು ಹೊತ್ತಿನ ಅನ್ನ ಹಾಗೂ ತನ್ನ ಜೀವನವನ್ನು ನಡೆಸಲಿಕ್ಕೆ ಬೇಕಾದದ್ದು ಒಂದು ಮನೆ, ಒಂದು ಸೂರು. ಇದು ಖಂಡಿತವಾಗಿ ಎಷ್ಟು ಕಷ್ಟದಲ್ಲಿದ್ದರೂ ಅವನು ಬಯಸ್ತಾನೆ. ಹಾಗೆ ಈ ತಾಯಿ ಇದನ್ನು ಕಣ್ಣೀರಿಟ್ಟು ನಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿದೆ. ನಾವು ಹೇಳಿದ್ದೇವೆ, ನಮ್ಮಿಂದ ಎಷ್ಟು ಸಾಧ್ಯ ಅದನ್ನು ಖಂಡಿತವಾಗಿ ನಾವು ಮಾಡಿಕೊಡ್ತೇವೆ.
ಹಾಗೆ ಮುಂದಿನ ಹಂತದಲ್ಲಿ ಈ ಜಾಗದಲ್ಲಿ ನಾವು ಮನೆಯನ್ನು ನಿರ್ಮಿಸಬೇಕಾದ್ರೆ ಅದಕ್ಕೆ ಮೊದಲು ನಮಗೆ ಅಡೆತಡೆ ಬಂದದ್ದನ್ನು ದೊಡ್ಡ ವಿಚಾರ ಎಂದರೆ ಈ ಜಾಗಕ್ಕೆ ಬೇಕಾದಂಥ ಭದ್ರತೆ ಇಲ್ಲ ಇವರಿಗೆ. ಮನೆ ನಿರ್ಮಾಣ ಆಗಬೇಕಾದ್ರೆ ಈ ಜಾಗಕ್ಕೆ ಒಂದು ಭದ್ರತೆ ಬೇಕಾಗಿದೆ. ಆ ಭದ್ರತೆ ಅಂದರೆ ರೆಕಾರ್ಡ್ಸ್ ಇಲ್ಲ ಈ ಜಾಗಕ್ಕೆ. ಆ ರೆಕಾರ್ಡ್ಸನ್ನು ನಾವು ನಮ್ಮ ತಂಡ ಅಥವಾ ಊರಿನವರ ಸಹಕಾರದೊಂದಿಗೆ, ಬೇರೆಯವರ ಸಹಾಯದಿಂದ, ಸ್ಥಳೀಯರ ಒಂದು ಸಹಾಯದಿಂದ ಇವರು ದಾನದ ರೂಪದಲ್ಲಿ ಸ್ಥಳೀಯರು ಈ ಜಾಗವನ್ನು ಯಾರ ಕೈಯಲ್ಲಿದೆ ಅವರು ನೀಡಲಿಕ್ಕಿದ್ದಾರೆ. ನೀಡಿದ ನಂತರ ಈ ಜಾಗವನ್ನು ಈ ತಾಯಿ ಹೆಸರಲ್ಲಿ ಮಾಡಿಕೊಡಬೇಕಾಗಿದೆ. ಆ ಜಾಗ ಮಾಡಿಕೊಟ್ಟ ನಂತರ ಈ ತಾಯಿಗೆ ಮನೆಯನ್ನು ನಾವು ಹಾಗೂ ಊರಿನವರ ಸಹಕಾರದಿಂದ ನಿರ್ಮಿಸಬೇಕಾಗಿದೆ. ಬಂಧುಗಳೇ, ವೀಕ್ಷಕರೇ, ನೋಡುವಂಥ ಎಲ್ಲ ತುಳುನಾಡಿನ ಸರ್ವಧರ್ಮದ ಬಂಧುಗಳೇ, ನಮ್ಮ ಭವತಿ ಭಿಕ್ಷಾಂದೇಹಿ ಸೇವಾ ಮಾಣಿಕ್ಯರೇ, ಪ್ರತಿಯೊಂದು ಹಂತದಲ್ಲೂ ಸಹಾಯವನ್ನು ಮಾಡ್ತಾ ಬಂದಿದ್ದೀರಿ. ಇದೀಗ ದೊಡ್ಡ ಮಟ್ಟಕ್ಕೆ ನಾವು ಇಳಿದಿದ್ದೇವೆ. ಈ ಮನೆ ಒಂದು ನಿರ್ಮಾಣ ಆಗಬೇಕಾಗಿದ್ದರೆ ಸರಿಸುಮಾರು ಒಂದು 2.5 ಲಕ್ಷದಿಂದ 3 ಲಕ್ಷದ ತನಕ ಅಂದಾಜು ಖರ್ಚು ವೆಚ್ಚ ನಮ್ಮ ದೃಷ್ಟಿಕೋನದಲ್ಲಿ ಇದೆ. ಇದಕ್ಕೆ ಆರ್ಥಿಕ ಸಹಾಯವನ್ನು ಯಾವುದೇ ಒಂದು ವಸ್ತು ಆಗಲಿ ಅಥವಾ ಹಣದ ರೂಪದಲ್ಲಿ ನೀವು ನೋಡುವ ವೀಕ್ಷಕರು ದಯವಿಟ್ಟು ನಮ್ಮ ಭವತಿ ಭಿಕ್ಷಾಂದೇಹಿ ತಂಡವನ್ನು ಸಂಪರ್ಕಿಸಿರಿ. ಇವರಿಗೆ ಒಂದು ಗೋಣಿ ಸಿಮೆಂಟ್ ಚೀಲವ ಅಥವಾ ಒಂದು ಹೊಯ್ಗೆಯ ಅಥವಾ ಒಂದು ಮರಳ ಯಾವುದು ಕೊಟ್ಟರೂ ಇವರು ಇದನ್ನು ತೆಗೆದುಕೊಂಡು ಮನೆ ನಿರ್ಮಾಣ ಮಾಡಲಿಕ್ಕೆ ಖಂಡಿತವಾಗಿಯೂ ಸಹಕಾರಿಯಾಗ್ತದೆ. ಹಾಗೆ ನಮ್ಮೊಂದಿಗೆ ನಮ್ಮ <clears throat> Sadananda Poojary Bantwal ಕಣಪದೆ ಸೂರ್ಯ ಹೋಟೆಲ್ನ ಮಾಲೀಕರು, ಅವರು ಕೂಡ ನಮ್ಮೊಂದಿಗೆ ನಮ್ಮ ಅಣ್ಣ ತಮ್ಮಂದಿರ್ತಾರೇನೆ ಪ್ರತಿಯೊಂದು ರೀತಿಯಲ್ಲೂ ಸಪೋರ್ಟ್ ಮಾಡಿದ್ರಿಂದ, ಅವರು ಇದನ್ನು ತೋರಿಸಿದ್ರಿಂದ ನಮ್ಮ ತಂಡ ಇಲ್ಲಿಗೆ ಬಂದು ಇವರಿಗೆ ಬೇಕಾಗುವಂಥ ನೆರವನ್ನು ಅವರ ಜೊತೆಯಾಗಿ ಕೊಡಲಿಕ್ಕೆ ಆಗಿದೆ. ಹಾಗೆ ಇಲ್ಲಿಯ ಸ್ಥಳೀಯರಾದಂಥ ನಮ್ಮ ಭವತಿ ಭಿಕ್ಷಾಂದೆಯ ಸದಸ್ಯರಾದಂಥ ಪದ್ಮನಾಭರವರಿದ್ದಾರೆ, MG tailor ಅವರಿದ್ದಾರೆ, ಅವಿಲ್ ನೊರೊನ್ನರವರಿದ್ದಾರೆ. ಇಲ್ಲಿ ಎಲ್ಲ ಸ್ಥಳೀಯರು ನಮ್ಮ ಭವತಿ ಭಿಕ್ಷಾಂದೇಹಿ ತಂಡದಲ್ಲಿ ಸೇವಾ ಮಾಣಿಕ್ಯರಾಗಿದ್ದಾರೆ. ನೋಡುಗರು, ತುಳುನಾಡಿನ ಪ್ರತಿಯೊಬ್ಬ ಸದಸ್ಯರು ಕೂಡ ನೀವೆಲ್ಲರೂ ಈ ಒಂದು ತಾಯಿಗೆ ಆರ್ಥಿಕತೆಯನ್ನು ಕೊಡುವ ಮುಖಾಂತರ, ಮನೆಯನ್ನು ನಿರ್ಮಿಸಲಿಕ್ಕೆ ಸಹಕಾರವನ್ನು ಮಾಡುವ ಮುಖಾಂತರ ನೀವೆಲ್ಲರೂ ಕೈ ಜೋಡಿಸಿ ಎಲ್ಲರಿಗೂ ವಂದನೆ ವಂದನೆ ಅಭಿವಂದನೆ ಅಂತ ಹೇಳುತ್ತಾ ನಿಮ್ಮ ಪ್ರೀತಿಯ Badavara Bandhu ಗುರುರಾಜ್ ಕುಕ್ಕಿಪಾಡಿ, ಎಲ್ಲರೂ ತುಳುನಾಡಿನ ಜನತೆ, ನಮ್ಮ ಭವತಿ ಭಿಕ್ಷಾಂದೆಯ ಸೇವಾ ಮಾಣಿಕ್ಯರು, ಊರಿನ ಎಲ್ಲ ಸದಸ್ಯರು ನೆರವನ್ನು ನೀಡುತ್ತಾ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ತಾಯಿಗೆ ಒಂದು ಮನೆಯನ್ನು ನಿರ್ಮಿಸಿಕೊಡುವಂತ ಹೇಳುತ್ತಾ ಎಲ್ಲರಿಗೂ ವಂದಿಸುತ್ತಾ ನಮ್ಮ ಭವತಿ ಭಿಕ್ಷಾಂದೆಯ ಸೇವಾ ಮಾಣಿಕ್ಯರಿಗೆ ಕೂಡ ನಾನು ನಿಮ್ಮ ಪ್ರೀತಿಯ Badavara Bandhu ಗುರುರಾಜ್ ಕುಕ್ಕಿಪಾಡಿ ವಂದಿಸುತ್ತಾ ಎಲ್ಲರಿಗೂ ವಂದನೆ ಆಗಲಿ.
ಸಮಯ ಹಿಡ್ದಿಂಚ ಮುಕುಲು ಸಾಧಾರಣ 20 ವರ್ಷ ಹಿಡ್ದಿಂಚ ಮುಲು ಪೊಲ್ಲೆರ್ ಆಂಡಲ ಅಗಲ ಸಂಬಂಧಗಳು ಅಥವಾ ಬೇತೆ ಏರ್ಲ ಇತ್ತೆ ಏರ್ಲ ಉಂದು ಮಲ್ದಿಜೆರ್. ಎಂಕುಲೊಂಜಿ ಮುರಾಣಿ ಇಡೆ ಬತ್ತ ಎಂಕ್ಲೆ ಇಂಚ ಪಂಡೇರ್ ಪದ್ಮಣ್ಣ ಪದ್ಮನಾಭೆರ್ ಬೊಕ ರಾಮಣ್ಣ ಮುಕುಲು ಮಾತ ಪಂಡೇರ್ ಎಂಕ್ಲೆಡ ಇಂಚ ಇಂಚ ಅಕ್ಲೆಗ್ ದಾಲ ಇಲ್ಲ ಇಲ್ಲದ ವ್ಯವಸ್ಥೆ ಸರಿಜ್ಜಿ ಬೊಕ ಒಣಸು ಮಾತ ಬಾರಿ ಬಂಗುಂಡು ಅಂಚಾದ್ ಇಪ್ಪುನಗ ಬೊಕ ಯಾನ್ ಅವೇ ವಿಷಯನ್ ಗುರುರಾಜೆರೆಡ ಪಂಡೆ. ಗುರುರಾಜೆರೆಡ ಪಂಡೆ ಬೊಕ್ಕ ಗುರುರಾಜೆರ್ ಪಂಡೆ ಒಂದಿನ ಪೋದಡೆ ಪಾತೆರ್ದರ್ಕ ನಮ್ಮ ಇಲ್ಲು ವರ ತೂದು ವರ್ಕ ಅಂಚನೆ ಎಂಕುಲು ಬತ್ತಿತ್ತ ಮುರಾಣಿ ಬತ್ತದು ಅರೆಗ್ ಇಲ್ಲದಕ್ಲೆಗ್ ಎಂಕುಲು ಒಂಜಿ ಭರೋಸೆ ಕೊರ್ದು ಹೋತ ದಾಯ್ತನ ಮಲ್ತೊಂದು ಇಲ್ಲು ಇಲ್ಲದ ವ್ಯವಸ್ಥೆ ಮಲ್ತು ಕೊರ್ಪ. ಸುಮಾರು ಜನ ಬತ್ತಾಗಲೇ ಭರೋಸೆ ಕೊರ್ದು ಹೋಗ್ತಾರೆ. ಆದ್ರೆ ಪೂರ ಪೊರ್ಲು ಭರವಸೆನೆ ಕೊರ್ತೀನಿ ಪಂಡೆ ಯಾನ್ ಪಂಡೆ ಎಂಕ್ಲ ಅಂಚ ಉಂದಾವಂದು ಪೊರ್ಲು ಭರವಸೆ ಆವಂದು ಏಪಲ ಎಂಕ್ಲು ಮರ್ತು ಕೊಲ್ಪ ಮರ್ತು ಕೊರ್ಪ ಮುರಣಿ ಒಂದು ಓಟ್ ಅದು ಒಂಜಿ 2 ತಿಂಗಳು ಅಂಚ ಉಂದಾಂಡ ಅಂಚ ಇನಿ ಗುರುರಾಜರ್ನ ಬರ್ತ್ಡೇ ದಾನಿ ಇನಿ ಅಕ್ಲೆಗ್ ಗ್ಯಾಸ್ ಸ್ಟವ್ ಬೊಕ್ಕ ಗ್ಯಾಸ್ ಸಿಲಿಂಡರು ಬೊಕ್ಕ ಅಕ್ಲೆ ಉನುಪ್ಪೆ ಪೆರೆ ಕರ ಬಿಸಾಲೆ ಬೊಕ್ಕ ಬಕೆಟ್ ಪಜೆ ಬೊಕ್ಕ ಅಡಿಪೆರೆ ಮೈಪು ಇಂಚಿ ಪೂರ ಎಂಕ್ಲು ಇತ್ತೆ ಕೊರ್ತೇರು. ಎಂಕಲ ನಮ್ಮ ಭವತಿ ಭಿಕ್ಷೆ ನೇತ ಎಂಕ್ಲೆಗ್ ದಾಯ್ತನ ಮಲ್ತದ ಎರಡನ್ನೆಲ್ಲ ಪತ್ತದು ಕೈಗಾರ ಪತ್ತದ ದಂಡಲ ಅಕ್ಲೆ ಒಂಜಿ ಇಲ್ಲದ ಅಡಿ ಮಲ್ತು ಕೊರೊಡುಂದುಂಡು. ಬೊಕ್ಕ ಆ ಜಾಗದ ಒಂದು ಮತ್ತು ಸರಿಜ್ಜಿ ಅಕ್ಲೆಲ್ಲ ಪಾತೆರ್ದುಂಡು. ಪಾತೆರ್ದ ಅವು ಜಾಗದ ಪೂರ ಒಂದು ಸರಿ ಮಲ್ತು ಕೊರ್ದಾಯಿ ಬೊಕ್ಕ ಇಲ್ಲದ ಒಂಜಿ ಸರಿ ಮಲ್ತದ್ದು ಅಕ್ಲೆ ಒಂದು ದಾಯ್ತಲ್ಲ ಒಂಜಿ ಏರೆಲ್ಲ ಪತ್ತು ಮೇಸ್ತ್ರಿನ ಬತ್ತದು ಎಡ್ಡೆ ಮಲ್ಲ ಕೊಂಡ್ರೆ ಇತ್ತೆ ಇತ್ತೇನೆ ಬೈದೇರು ಸುಮಾರು ಜನ ಎಂಕ್ಲು ದಾಲ ಹೆಲ್ಪ್ ಮಲ್ಪ ಎಂಕ್ಲು ಮಲ್ಪ ಪಾಪದಕ್ಲು ಎಂಕ್ಲೆ ಗೊತ್ತೇಜಿ ಅಂಚಿನ ವಿಷಯ ಇತ್ತು ಇತ್ತಿನೇಟ ಎಂಕ್ಲೆ ಜಕ್ರಿ ಬಿಟ್ಟು ನಮ್ಮ ಬಂಟ್ವಾಳ ತಾಲೂಕು ಗೊತ್ತಿಜ್ಜಿ ಇತ್ತೆ ಗೊತ್ತಾನ ಎಡ್ಡೆ ಅಣ್ಣ ಎಂಕ್ಲೆಗ್ ಎಂಕ್ಲು ದಾಲ ಹೆಲ್ಪ್ ಮಲ್ಪೊಂದುಲ್ಲೇರು. ಅಂಚ ದೀಪನಾಗ ಎಂಕ್ಲೆಲ್ಲ ಸಂತೋಷನೇ ದಾಯ ಗೊತ್ತುಂಡೆ ಅಕುಲು ಎಡ್ಡೆ ಅಂಡಲ ಒಂಜಿ ಊರು ಎಡ್ಡೆ ಇಲ್ಲ ಕೊನೆ ಅಪ್ಪುಂಡು. ಎಂಕ್ಲೆಲ್ಲ ಒಂಜಿ ಭವತಿ ಭಿಕ್ಷಾ ದೇವದ ಮಕ್ಕಳನ್ನು ಏಪಲ ಪಣ್ಪೇರತ್ತ ಅಕುಲು ಒಂಜಿ ಮಲ್ತು ಕೊರ್ತೇರು ನಮಕ್. ಅಂಚ ದೀಪನಾಗ ಒಂದು ಇತ್ತೆ ಗುರುರಾಜಿನ ಒಂಜಿ ಮಾಲಕ ತೋಡು ಒಂಜಿ ಭವಂತಿ ಭಿಕ್ಷಾ ಒಂದು ಉಂದ ಒಂದುಂಡು. ಅಡ್ಡಿ ಸಾಧಾರಣ ಒಂಜಿ 100 ಚಿಲ್ಲರೆ ಏತ್ ಉಲ್ಲೇರು ಜನ 500 ಜನ ಐಟ್ ಉಲ್ಲೇರು. ಆರ್ ಅಧ್ಯಕ್ಷರನ ಒಂಜಿ ಎಡ್ಡೆ ಉಂದ ಒಂದುಂಡು. ಅಂಚ ದೀಪನ ಎಂಕುಲು ಅಂಚನೆ ಸಪೋರ್ಟ್ ಮಲ್ತೊಂದುಲ್ಲ ಅರೆಗೆ ಒಯ್ಕ್ ಬೋಡ ಐಕ್ ಸಪೋರ್ಟ್ ಮಾತ್ರ ಜನಕ್ಕುಲು ಅಂಚನೆ ಒಂಜಿ 1000 ಜನ ಅದು ಅಕುಲು 10 ರೂಪಾಯಿ ಅತ್ತನ 20 ರೂಪಾಯಿ 100 500 ಪಾಡ್ಲೆ ಪನ್ಪುಜಿ ಅಂಕುಲು 10 ರೂಪಾಯಿ 20 ರೂಪಾಯಿ ಪಾಂಡಲ ಎಂಕ್ಲೆಗ್ ಯಾರುಂಡು ಅವೇನೇ ಒಟ್ಟು ಮಲ್ತದ್ದು ಎಂಕ್ಲೆಗ್ ಓಲ್ ಪಾಪದಕುಲು ಅಕ್ಲೆಗ್ ಒಂದು ಸಹಾಯ ಮಲ್ಪೊಂದುಲ್ಲ ಎಂಕ್ಲು. ಅಂಚನೆ ದುಂಬುಗುಲು ಎಂಕ್ಲೆಗ್ ಕೈಕರ್ ಸುಕೊರ್ದು ಈ ನಮ್ಮ ಇತ್ತರ ಸಂಘದ ದುಡ್ಡು ಮೆಂಬರ್ನಕ್ಲೆ ಏರುಲ್ಲೇರು ಜನ ಅಕ್ಲೆ ಪೂರ ಕೈಕರ್ ಸುಕೊರ್ದು ನಮ್ಮ ಪಾಪದಲ್ಲಿ ಹೆಲ್ಪ್ ಮಲ್ಪುಗಂದು ಅಕ್ಲ ಬಾಯ್ಡ್ ಬರೋಡು ಅಕ್ಲು ಪಾಪಗೆ ಹೆಲ್ಪ್ ಮಲ್ತೊಂದು ಇಪ್ಪಡು ದುಂಬುಗು ಎಂಕುಲು ಅಕ್ಲ ಒಂಜಿ ಭವಿಷ್ಯದ ಬಗ್ಗೆ ಇಲ್ಲದಕ್ಲ ಶಾಂತ ಒಂಜಿ ಭವಿಷ್ಯದ ಬಗ್ಗೆ ಯೋಚನೆ ಮಲ್ಪುವ. ಧನ್ಯವಾದ.
ಭೌತಿ ಭಿಕ್ಷಾಂದೇಹಿ ಬಡವರ ಬಂದಿನ ಈಗ ನಮ್ಮ ಈ ಶಾಂತ ಎಂಬ ತಾಯಿಗೆ ಈಗಾಗಲೇ ಆರ್ಥಿಕತೆಯ ಮನೆಗೆ ಬೇಕಾದಂಥ ಸಣ್ಣ ಪುಟ್ಟ ಸಲಕರಣೆಯನ್ನು ಒದಗಿಸಿದ ನಂತರ ಎರಡನೇ ಹಂತ ನಾವು ಮಕ್ಕಳಿಗೆ ಪುಸ್ತಕ ವಿತರಣೆಯನ್ನು ನೀಡಲಿಕ್ಕಿದ್ದೇವೆ. ಈ ಪುಸ್ತಕ ವಿತರಣೆಯ ನೀಡಲಿಕ್ಕೆ ಈ ಊರಿನ ಕೆಲವು ಮುಖ್ಯ ವ್ಯಕ್ತಿಗಳನ್ನು ಇಲ್ಲಿಗೆ ನಾವು ಕರೆಸಿ ಅವರ ಮುಖಾಂತರ ಕೊಡಬೇಕೆನ್ನುವ ನಮ್ಮ ಒಂದು ಆಶಯದೊಂದಿಗೆ ಪ್ರಭಾಕರ ಪೈಗಳು ದಯವಿಟ್ಟು ಬನ್ನಿ, ಹಾಗೆ ರಾಮಣ್ಣ ಪೂಜಾರಿ, ಹಾಗೆ ಹರೀಶ್ KSRTC ಹಾಗೂ ಅನಿಲ್ ನರಣ್ಣ ನಮ್ಮ ಸಹಪಾಠಿಗಳು, ಹಾಗೂ ಇಂದಿರಾ ನಾವೂರ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಗೂ ಇಲ್ಲಿಯ ತಾಯಿ ಶಾಂತ ಇವರು ಇಲ್ಲಿಗೆ ಬಂದು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ನೀಡುವಂಥ ಪುಸ್ತಕವನ್ನು ನೀವು ನೀಡಬೇಕಾಗಿ ಕೇಳಿಕೊಳ್ತಿದ್ದೇವೆ. ನಮ್ಮ ಅಣ್ಣ ತಮ್ಮಂದಿರ ಮೇಲೆ ಪ್ರೀತಿ ಇಟ್ಟು ಈ ತಾಯಿಗೆ ಮನೆಯನ್ನು ನಿರ್ಮಿಸಿಕೊಡುವ ಉದ್ದೇಶವನ್ನು ಇಟ್ಟು ನಮ್ಮೊಂದಿಗೆ ಈ ಊರಿನ ಹಿತೈಷಿಗಳು, ನಮ್ಮ ಬಂಧುಗಳು, ನಮ್ಮ ಆತ್ಮೀಯರು ಬಂದಿದ್ದಾರೆ. ಪ್ರಭಾಕರ ಪೈಗಳು ಹಾಗೂ ರಾಮಣ್ಣ ಪೂಜಾರಿ, ಹರೀಶ್ KSRTC, Anil Noronha, Indira Navura ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಈ ಮನೆಯ ತಾಯಿ ಶಾಂತ, ಇವರೆಲ್ಲರಿಗೂ ಭವತಿ ಭಿಕ್ಷಾಂದೇಹಿ Badavara Bandhu ಸೇವಾ ತಂಡದ ಹಾಗೂ ನಮ್ಮ ತಂಡದ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಇವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಾವು ಪುಸ್ತಕವನ್ನು ನೀಡಲಿಕ್ಕೆ ನಮ್ಮ ಭವತಿ ಭಿಕ್ಷಾಂದೇಹಿ ತಂಡದಲ್ಲಿ ಪ್ರತಿಯೊಂದು ಸದಸ್ಯರು ಕೂಡ ಹಾಕಿದ ಹಣದಲ್ಲಿ ಈ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಪುಸ್ತಕವನ್ನು ಇವರ ಮುಖಾಂತರ ಹಸ್ತಾಂತರ ಮಾಡಲಿಕ್ಕಿದ್ದೇವೆ. ಈಗ ಮೊದಲನೇದಾಗಿ ದೀಕ್ತ್ಯ ಅದ್ವಿತ ರಾಜಿಗೆ ಶ್ರೀಯುತ ರಾಮಣ್ಣ ಪೂಜಾರಿ ಇವರು ಪುಸ್ತಕವನ್ನು ನೀಡಿ ಕೊಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ರಾಮಣ್ಣ ಪೂಜಾರಿ ಬಲೆ. ಹಾಗೆ ಗಗನ್.
ಸೇವೆ ಜನಾರ್ದನನ ಸೇವೆ ಎಂಬುದು ನಾಣ್ಣುಡಿ ಇದೆ. ಬಡವರ ಸೇವೆ ಮಾಡು, ಭಗವಂತನನ್ನು ಕಾಣು ಅಂತೇಳಿ. ಇವತ್ತು ದಿನ ಈ ಒಳ್ಳೆಯ ಕಾರ್ಯಕ್ರಮ ಭವತಿ ಭಿಕ್ಷಾಂದೇಹಿಯವರು ಹಾಕಿಕೊಂಡಂತಹ ಈ ಕಾರ್ಯಕ್ರಮದಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಈ ಮನೆಯ ತಾಯಿಯವರಿಗೂ ಒಳ್ಳೆಯದಾಗಲಿ. ಇವರು ಮಾಡುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಸೇರಿ ಇವರಿಗೆ ತನುಮನ ಧನ ಸಹಾಯ ನೀಡಿ ಪ್ರೋತ್ಸಾಹಿಸೋಣ. ಹಾಗೂ ನಾನು ನನ್ನ ತಕ್ಕ ಮಟ್ಟಿಗೆ ಆರ್ಥಿಕ ಸಹಾಯವನ್ನು ನೀಡುತ್ತೇನೆ ಎಂಬ ಭರವಸೆಯೊಂದಿಗೆ ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ಭವತಿ ಭಿಕ್ಷಾಂದೇಹಿ ತಂಡದ ಸರ್ವ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸರ್ಕಾರ ಬತ್ತಿತ್ತ ಮಣ್ಕೊಡು ಮಾತ್ರ ಸೇರು ಮತ್ತು ಸೇರು ಮಾತ್ರ ಪಂಚಾಯತ್ ರೆಕಾರ್ಡ್ಸ್ ಮಾತ್ರ ಸರಿ ಇದ್ದಿ ಮಾತ್ರ ಬಂದು ಪಿರ ಮಾತ್ರ ಕೊಡು ಪಂಚಾಯತ್ ಪುನಾಗ ಮುಲ್ಪ ಸುಮಾರು ಸಮಸ್ಯೆ ನನಗೆ ಬಾರಿ ಬಂಗ ಬರಿ ಮಾತ್ರ ಸೇರು ಕಾನೂನು ಅಂಚೆ ನಡೆದು ನಾನು ಒಂದು ಬಿಲ್ಡಿಂಗ್ ಕೊಟ್ಟೆ ನಡೆದು ಎಷ್ಟು ಸಹಾಯ ಆಪುಂಡು ಆತು ನೆಕ್ಕೆ ಯಾನ್ಲ ಕೊರ್ಪೆ ಅಂತ ಭರವಸೆ ಕೊಡ್ತೇನೆ.
ಓ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಹೆತ್ತ ಕರುಳು, ಕೇಳೋರ್ ಯಾರು ನಿನ್ನ ಅಳಲು? ಸುರಿಯುವ ಕಣ್ಣೀರಲಿ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಗೆ ಹೃದಯದ ಹೂವಿದೆ. ಕೊನೆಯಾಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ, ತೆರೆ ಹಿಂದೆ ಜಾತ್ರೆ ಮುಗಿದಿದೆ.